ಜೋರಾಗಿ ಮಾತಾಡಿ.
ಎಲ್ಲ ಮುಳಬಾಗಿಲಿನ ವೀಕ್ಷಕರಿಗೆ ವಂದಿಸ್ತಾ, ಏನು ಇವತ್ತು ನಮ್ಮ ಮುಳಬಾಗಿಲಿನಲ್ಲಿ ನಮ್ಮ ಮುಳಬಾಗಿಲಿನ ಜನತೆಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ, ನಮ್ಮ A D M S electric Motors ರವರಿಂದ ನಮ್ಮ P S R E V Motors ಅವರು ಮುಳಬಾಗಿಲಿನಲ್ಲಿ ಒಂದು ನೂತನ ಶಾಖೆಯನ್ನ ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ನಮಗೆ ಗೊತ್ತಿರೋ ಹಾಗೆ ಪರಿಸರ ಮಾಲಿನ್ಯ ತುಂಬಾ ಹದಗೆಟ್ಟೋಗಿದೆ. ಯಾಕೆ ಅಂದ್ರೆ, ಈ ವಾಹನಗಳಿಂದ ಬರೆ ಬರುವಂತಹ ದೊಡ್ಡ ದಟ್ಟಣೆಯ ಹೊಗೆಯಿಂದ ಆ, ನಾವು ಈಗ ವಾಹನಗಳಿಗೆ ಉಪಯೋಗ ಮಾಡೋದು ಪೆಟ್ರೋಲು, ಡೀಸೆಲ್ ಇವೆಲ್ಲ. ಇದರಿಂದ ನಮಗೆ ಪರಿಸರಕ್ಕೆ ಹಾನಿ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ನಾನು ಲಾ ಮುಂದಿನ ಲಾಸ್ಟ್ ಟೈಮ್ ಒಂದು ಇದೇ ತರ ಒಂದು ಶೋರೂಮ್ಗೆ ಭೇಟಿ ನೀಡಿದಾಗ ಅವ್ರಿಗೂ ಹೇಳಿದ್ವಿ, ಆದಷ್ಟು ಸೋಲಾರ್ ಮತ್ತೆ ಎಲೆಕ್ಟ್ರಿಕ್ ಚಾರ್ಜಿಂಗ್ ಮಾಡುವಂತ ವಾಹನಗಳನ್ನು ಖರೀದಿ ಮಾಡಿ. ನಮ್ಮ ಮಾಲಿನ್ಯ ಏನಾಗ್ತಾ ಇದೆ, ಈಗ ನಮಗೆ ಈಗ ಏನು ಪರಿಸರ ಸಿಗ್ತಾ ಇದೆಯೋ, ಮುಂದಿನ ದಿನಗಳಲ್ಲಿ ನಮ್ಮ ಪೀಳಿಗೆಗೆ, ಅಂದ್ರೆ ನಮ್ಮ ಮಕ್ಕಳು, ಅವ್ರ ಮಕ್ಕಳಿಗೆ ಈ ಒಂದು ವಾತಾವರಣ ಸಿಗೋದಿಲ್ಲ. ಈಗ ನಮ್ಗೆ ಹಿಂದೆ ನಮ್ಮ ತಾ ತಂದೆಯವರು, ತಾತಂದ್ರು ಅವ್ರ ಕಾಲದಲ್ಲಿ ಕಾಲದಲ್ಲಿ ಇರೋ ಒಂದು ವಾತಾವರಣಕ್ಕೂ ಈ ವಾತಾವರಣಕ್ಕೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಆ ಒಂದು ನಿಟ್ಟಿನಲ್ಲಿ ಈಗ ಎಲ್ರೂನು ಆದಷ್ಟು ಏನು ಎಲೆಕ್ಟ್ರಿಕ್ ವಾಹನನ ಖರೀದಿ ಮಾಡಿ. ಈಗಾಗಲೇ ಇಲ್ಲೊಂದು ನೂತನವಾಗಿ ಓಪನ್ ಮಾಡಿದ್ದಾರೆ. ಎ ಡಿ ಎಂ ಎಸ್ ಅನ್ನೋರು ನಮ್ಮ ಕನ್ನಡಿಗರು, ಬೆಳಗಾವಿಯಲ್ಲಿ ಅವರು ಆ, ಪ್ರಾರಂಭ ಮಾಡಿದ್ದಾರೆ. ಹೆಡ್ ಆಫೀಸ್ ಅಲ್ಲೇನೆ ಇರೋದು. ಮತ್ತೆ ಧಾರವಾಡ ಫ್ಯಾಕ್ಟ್ರಿ ಇದೆ. ಎಲ್ಲ ನಮ್ಮ ಕನ್ನಡಿಗರು ಮಾಡ್ತಾ ಇರೋದು. ದಯವಿಟ್ಟು ಎಲ್ಲರೂ ಈಗ ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಎಲೆಕ್ಟ್ರಿಕ್ ವಾಹನಗಳನ್ನ ಖರೀದಿ ಮಾಡಿ. ಆದ ನಮ್ಗೆ ಏನು ಈಗ ತೊಂದರೆ ಆಗ್ತಾ ಇದೆ, ಏನು ಪರಿಸರ ಮಾಲಿನ್ಯ ಆಗ್ತಾ ಇದೆ, ಆ ಒಂದು ತಡೆಗಟ್ಟುವ ನಿಟ್ಟಿನಲ್ಲಿ ಮುಂದಾಗಬೇಕು ಅಂತ ಹೇಳ್ತಾ, ಈಗ ನಮ್ಮ ರಮೇಶ್ ಅಣ್ಣ ಅವರು ಒಂದು ನೂತನ ಶಾಖೆಯನ್ನು ಓಪನ್ ಮಾಡಿದ್ದಾರೆ. ಅವ್ರಿಗೆ ನಮ್ಮ ತಾಯಿ ಭುವನೇಶ್ವರಿ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚೆಚ್ಚು ಈ ಥರ ಸೇವೆ ಮಾಡಿ ಒಂದು ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶನ ಮಾರ್ಗದರ್ಶಕರಾಗಿ ಇರಲಿ ಅಂತ ಹೇಳ್ತಾ, ಇಲ್ಲಿವರೆಗೂ ನಮ್ಮನ್ನು ಕರೆದು ನಮ್ಮ ನಮ್ಮ ಎಲ್ಲ ಸಂಘಟನೆಯವರಿಗೆ ಒಂದು ಗೌರವವನ್ನು ಸೂಚಿಸಿದ್ದಾರೆ. ಅವ್ರಿಗೆ ನಮ್ಮೆಲ್ಲ ಸಂಘಟನೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ದಯವಿಟ್ಟು ಎಲ್ಲರೂ ಮುಂದಿನ ಪೀಳಿಗೆಗೆ ನಾವು ಇನ್ನೂ ಹೆಚ್ಚಾಗಿ ನಮ್ಮ ಮಕ್ಕಳಿಗೆ ಒಳ್ಳೆ ವಾತಾವರಣವನ್ನು ಕೊಡೋಣ ಹೇಳ್ತಾ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.